ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ನಾನೊಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ ರೆಸಿಪಿ, ಹಾಗೆ ಈ ರೆಸಿಪಿ ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ. ಈ ಸೀಸನ್ನಲ್ಲಂತೂ ಎಲ್ಲರೂ ಒನ್ ಟೈಮ್ ಆದರೂ ಮಾಡೇ ಮಾಡಿರ್ತೀರಾ ಅಲ್ವಾ? ಅವರೆಕಾಳು ಉಪ್ಪಿಟ್ಟನ್ನು ಮಾಡ್ತಾ ಇದ್ದೀನಿ. ಈಗ ನಾನು ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಆ ಕಡಾಯಿ ಒಳಗಡೆ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ತುಪ್ಪನ ಹಾಕಿದ್ದೀನಿ. ಆ ಎಣ್ಣೆ ತುಪ್ಪ ಒಂದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕಿದ್ದೀನಿ. ಸಾಸಿವೆ ಎಲ್ಲ ಒಂದು ಸ್ವಲ್ಪ ಚಿಟಪಟ ಅಂದು ಆಮೇಲೆ ಜೀರಿಗೆ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನೆಕ್ಸ್ಟ್ ಆಮೇಲೆ ನಾನು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಈರುಳ್ಳಿಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಆಮೇಲೆ ನಾನು ಒಣಮೆಣಸಿನ್ಕಾಯಿನ ಹಾಕಿ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಇದ್ದರೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಆದರೆ ನಮ್ಮ ಮನೆಯಲ್ಲಿ ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಬಳಸೋದಿಲ್ಲ. ಏನಾದರೂ ಇತ್ತು ಅಂತಂದರೆ ಹಾಕ್ತೀನಿ, ಇಲ್ಲ ಅಂತಂದರೆ ಆದಷ್ಟು ನಾನು ಒಣಮೆಣ್ಸಿನ್ಕಾಯಿಯನ್ನೇ ಬಳಸ್ತಾ ಇರ್ತೀನಿ. ನೆಕ್ಸ್ಟ್ ಆಮೇಲೆ ಅದು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ದಾದಮೇಲೆ ಹಂಗೆ ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ. ಹಾಗೆ ಅಮ್ಮ ಊರಿಂದ ಸಬ್ಬಕ್ಕಿ ಸೊಪ್ಪನ್ನು ಕಳಿಸ್ಕೊಟ್ಟಿದ್ರಲ್ವ, ಸಬ್ಬಕ್ಕಿ ಸೊಪ್ಪಿತ್ತು, ಸಬ್ಬಕ್ಕಿ ಸೊಪ್ಪನ್ನು ಹಾಕೋಣ, ಉಪ್ಪಿಟ್ಟಿಗೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಸಬ್ಬಕ್ಕಿ ಸೊಪ್ಪನ್ನು ಕಟ್ ಮಾಡಿ ಇವಾಗ ಆ ಟೊಮೊಟೊ ಹಣ್ಣು, ಸಬ್ಬಕ್ಕಿ ಸೊಪ್ಪು ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಎಣ್ಣೆ ತುಪ್ಪದಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈಗ ಅವರೆಕಾಳನ್ನ ಕುಕ್ಕರಲ್ಲಿ ಹಾಕಿ ಒಂದು ಎರಡು ವಿಸಿಲ್ ಒಡೆಸ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಈ ಅವರೆಕಾಳನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಆಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ತಾಯಿದ್ದೀನಿ. ಸಬ್ಬಕ್ಕಿ ಸೊಪ್ಪನ್ನ ಹಾಕಿದ್ನಲ್ವಾ, ಸಬ್ಬಕ್ಕಿ ಸೊಪ್ಪನ್ನೇನೋ ಬೇಯಿಸಿ ಹಾಕಿರ್ಲಿಲ್ವಲ್ಲ, ಹಾಗಾಗಿ ಗ್ಯಾಸ್ ಫ್ಲೇಮ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಆಗೋದಕ್ಕೆ ಬಿಟ್ಟೆ. ಅದಾದಮೇಲೆ ಲಿಡ್ ಓಪನ್ ಮಾಡಿ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಆಮೇಲೆ ಒಂದು ಎರಡು ಗ್ಲಾಸಷ್ಟು ನೀರನ್ನು ಹಾಕಿದೆ.
ನೆಕ್ಸ್ಟ್ ಈಗ ಈ ನೀರೆಲ್ಲ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕಾದು ಆಮೇಲೆ ನೀರು ಕುದಿಯೋ ಟೈಮಲ್ಲಿ ನಾನು ರವೆಯನ್ನು ನಾನು ಹುರಿದಿಟ್ಕೊಂಡ್ಬಿಟ್ಟಿರ್ತೀನಿ ತಂದಾಗೇನೆ. ಆ ರವೆಯನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡಿರ್ತೀನಿ. ಆ ರವೆಯನ್ನು ನನಗೆಷ್ಟು ಈ ನೀರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ರವೆಯನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ನಾನು ಉಪ್ಪಿಟ್ಟನ್ನು ಮಾಡ್ತೀನಿ. ಎಲ್ಲರೂ ಇದೇ ರೀತಿಯಾಗಿಯೇ ಮಾಡೋದು. ಆದರೆ ಏನು ಅಂತಂದರೆ ಅವರೆಕಾಳು ಉಪ್ಪಿಟ್ಟು ಮತ್ತು ಸಬ್ಬಕ್ಕಿ ಸೊಪ್ಪು ಕಾಂಬಿನೇಷನ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ತುಂಬ ಇಷ್ಟಪಟ್ಟರು ನನ್ನ ಹಸ್ಬೆಂಡ್ ಅಂತೂ. ನಾನು ಈ ಉಪ್ಪಿಟ್ಟಿಗೆ ಕಡಲೆಬೇಳೆ ಆಗಿರ್ಬೋದು, ಉದ್ದಿನಬೇಳೆ ಆಗಿರ್ಬೋದು, ಮತ್ತು ಕಡಲೆ ಬೀಜ ಆಗಿರ್ಬೋದು, ಈ ಐಟಮ್ಸ್ನೆಲ್ಲ ಏನು ಹಾಕೋದಕ್ಕೆ ಹೋಗಲಿಲ್ಲ. ಹೆಂಗೋ ಅವರೆಕಾಳಿತ್ತಲ್ವ, ಅವರೆಕಾಳನ್ನೇ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಮಾಡೋಣ ಅಂತಂದ್ಬಿಟ್ಟು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಮೊದಲಿಗೆ ಒಗ್ಗರಣೆ ಕೊಡ್ತೀವಲ್ವ, ಆವಾಗ ಕರ್ಬೇವಿನ ಸೊಪ್ಪು ಏನಾದರೂ ಇದ್ದರೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ಬೋದು. ಆದರೆ ನಾನು ಕರ್ಬೇವಿನ ಸೊಪ್ಪನ್ನು ತರಿಸ್ಕೊಳ್ಳೋದೇ ಮರೆತು ಮರೆತು ಹೋಗ್ತಾನೆ ಇರ್ತೀನಿ. ಅಡುಗೆ ಮಾಡಬೇಕಾದ್ರೆ ಅವಾಗ ನೆನ್ಪು ಬರುತ್ತೆ, ಅಯ್ಯೋ ಕರ್ಬೇವಿನ ಸೊಪ್ಪಿಲ್ವಲ್ಲ ಅಂತಂದ್ಬಿಟ್ಟು. ಅವಾಗ ಏನಾದರೂ ಈ ಅಡುಗೆಗೆ ಕರ್ಬೇವಿನ ಸೊಪ್ಪನ್ನು ಹಾಕ್ಲೇಬೇಕು ಅನ್ನೋ ಒಂದು ಅಡುಗೆಗೆ ನನ್ನ ಹಸ್ಬೆಂಡ್ಗೆ ಹೇಳಿದ್ರೆ ಅವರು ಕೆಳಗಡೆ ಕಾರ್ ಪಾರ್ಕಿಂಗಲ್ಲಿ ಹೋಗ್ಬಿಟ್ಟು ಅಲ್ಲಿ ಕರ್ಬೇವಿನ ಸೊಪ್ಪು ಗಿಡ ಇದೆ, ಆ ಗಿಡದಲ್ಲಿ ಒಂದು ಎರಡು ರೆಕ್ಕೆಗಳನ್ನು ಕಿತ್ಕೊಂಬಂದು ಕೊಡ್ತಾರೆ. ಅದೇನು ದೊಡ್ಡ ಗಿಡ ಇಲ್ಲ, ಮೀಡಿಯಮ್ ಸೈಜಲ್ಲಿ ಗಿಡ ಇದೆ, ಅದರಲ್ಲಿಂದ ಒಂದೆರಡು ರೆಕ್ಕೆಗಳನ್ನು ಕಿತ್ಕೊಂಬರ್ತಾರೆ. ಪ್ರತಿ ಸಲ ಹೇಳಿದ್ದೀನಿ ಅಂತಂದರೆ ಬೈತಾರೆ, ಒಂದೇ ಸಲ ಹೇಳೋದಲ್ವಾ, ಅಂಗಡಿಗೆ ಹೋದಾಗ ತೊಗೊಂಬಂದು ಕೊಡ್ತಾ ಇದ್ದೆ, ಇವಾಗ ಪ್ರತಿ ಸಲನೂ ಹೋಗ್ಬೇಕಾ ಅಂತಂದ್ಬಿಟ್ಟು ಅಂತಾರೆ ಅಂತಂದ್ಬಿಟ್ಟು ಸರಿ ಆಯಿತು ಬಿಡು ಅಂತಂದ್ಬಿಟ್ಟು ಹಾಗೆ ಮಾಡಿಬಿಡ್ತೀನಿ ಒಂದೊಂದು ಅಡುಗೆಗಳನ್ನು. ಇನ್ನೀಗ ಉಪ್ಪಿಟ್ಟಿಗೆ ರವೆ ಎಲ್ಲ ಹಾಕಿದ್ದಾಯಿತು. ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮಲ್ಲೇ ಇಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ಬೇಯೋದಕ್ಕೆ ಬಿಟ್ಟೆ. ಅದಾದಮೇಲೆ ಇವಾಗ ಲಿಡ್ ಓಪನ್ ಮಾಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ನಿಜವಾಗ್ಲೂ ಈ ಉಪ್ಪಿಟ್ಟಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸಾಮಾನ್ಯವಾಗಿ ಉಪ್ಪಿಟ್ಟಂದರೆ ಕೆಲವ್ರಿಗೆಲ್ಲ ಇಷ್ಟ ಆಗೋದಿಲ್ಲ, ಅದ್ರಲ್ಲಿ ನನ್ನ ತಮ್ಮನೂ ಒಬ್ಬ. ಏನಾದರೂ ಉಪ್ಪಿಟ್ಟು ಮಾಡಿದ್ದೀನಿ ಅಂತಂದರೆ ಏನಮ್ಮ ಕಾಂಕ್ರೀಟ್ ಮಾಡಿದೀಯಾ ಅಂತಂದ್ಬಿಟ್ಟು ಹಂಗಿಸ್ತಿರ್ತಾನೆ. ಅಂಥವ್ರಿಗೆಲ್ಲ ಈ ಒಂದು ಉಪ್ಪಿಟ್ಟನ್ನು ಮಾಡಿ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ನ ಹಸ್ಬೆಂಡ್ ಅಂತೂ ತುಂಬ ಚೆನ್ನಾಗಿದೆ, ಬಾಯಿಗೆ ತುಂಬ ಟೇಸ್ಟಿಯಾಗಿದೆ ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ಅಷ್ಟೊಂದು ಚೆನ್ನಾಗಿತ್ತು ಉಪ್ಪಿಟ್ಟಂತೂ. ನೆಕ್ಸ್ಟ್ ಇವಾಗ ಮೊದಲಿಗೆ ನನ್ನ ಹಸ್ಬೆಂಡ್ಗೆ ಇಟ್ಕೊಟ್ಟು ಅವ್ರು ತಿಂದಿದ್ದಾದಮೇಲೆ ಆಮೇಲೆ ನಾನು ಇಟ್ಕೊಂಡು ತಿಂತಾಯಿದ್ದೀನಿ. ನೆಕ್ಸ್ಟ್ ಈಗ ಸಂಡೇ ಮಾರ್ನಿಂಗು ನಮ್ಮ ದೊಡ್ಡಮ್ಮ ಅವರ ಊರಿಗೆ ಹೋಗ್ತಾ ಇದ್ವಿ. ಒಂದು ಫಂಕ್ಷನ್ ಇತ್ತು, ಹಾಗಾಗಿ ಅವ್ರೂರ್ಗೆ ಹೋಗ್ತಾ ಇದ್ದೀವಿ. ಇವಾಗ ಬೂದ್ಗೆರೆ ರೋಡ್ ಮೇಲೆ ಹೋಗ್ತಾ ಇದ್ದೀವಿ ಅವ್ರೂರಿಗೆ. ಅವ್ರೂರು ಇರೋದು ದೊಡ್ಡಬಳ್ಳಾಪುರ ಆ ಸೈಡು, ಹಾಗಾಗಿ ಬೂದ್ಗೆರೆ ಮೇಲೇ ಹೋಗ್ತಾ ಇದ್ದೀವಿ. ಸುಮಾರು ಒಂದು ಐದು ವರ್ಷ ಆಗಿತ್ತು ಅವ್ರೂರ್ಗೆ ಹೋಗಿ. ಐದು ವರ್ಷ ಆದಮೇಲೆ ಹೋಗ್ತಾ ಇದ್ದೀವಿ. ನನ್ನ ಮದುವೆಗೂ ಮುಂಚೆ ತುಂಬ ಅಂದರೆ ತುಂಬಾ ಹೋಗ್ತಾ ಇದ್ದೆ ನಮ್ಮ ದೊಡ್ಡಮ್ಮ ಅವರ ಊರಿಗೆ.
ತಿಂಗ್ಳಿಗೆ ಒಂದು ಎರಡು ಮೂರು ಸಲ ಆದ್ರೂ ಹೋಗ್ತಾ ಇದ್ದೆ. ಆಮೇಲೆ ಮದುವೆ ಆದಮೇಲೆ ಒಂದೆರಡು ಸಲ ಹೋಗಿದ್ವಿ ಅಷ್ಟೇ. ಅದಾದಮೇಲೆ ಇವಾಗ ಐದು ವರ್ಷ ಆದಮೇಲೆ ಹೋಗ್ತಾ ಇದ್ದೀವಿ ಅವ್ರೂರಿಗೆ. ಅವರಂತೂ ಪ್ರತಿ ವರ್ಷ ಅರ್ಶಿನ ಕುಂಕುಮ ಕೊಟ್ಟೋಗೋಕೆ ಬಂದಾಗೆಲ್ಲ ಕೇಳ್ತಾನೆ ಇದ್ರು, ಯಾವಾಗ ಬರ್ತೀರಾ ಊರಿಗೆ, ಯಾವಾಗ ಬರ್ತೀರಾ ಊರಿಗೆ ಅಂತಂದ್ಬಿಟ್ಟು. ಬರ್ತೀವಿ ಯಾವಾಗಲಾದ್ರೂ ಬರ್ತೀವಿ ಯಾವಾಗಲಾದ್ರೂ ಅಂತಂದ್ಬಿಟ್ಟು ಹೇಳ್ತಾ ಇದ್ವಿ. ಇವಾಗ ಹೋಗ್ಲೇಬೇಕಾದ ಅನಿವಾರ್ಯ ಬಂತು, ಹಾಗಾಗಿ ಹೋಗ್ತಾ ಇದ್ದೀವಿ. ಈಗ ನಮ್ಮ ದೊಡ್ಡಮ್ಮ ಅವರ ಮನೆಗೆ ಬಂದ್ವಿ. ಬಂದಿದ ತಕ್ಷಣ ನಾನು ಮೊದಲಿಗೆ ನೋಡೋದೇನೆ ದೇವ್ರ ಮನೆ. ಈ ದೇವ್ರ ಮನೆ ನೋಡಿದ ತಕ್ಷಣ ನನಗೆ ಹಳೇ ನೆನಪುಗಳೆಲ್ಲ ನೆನಪಾದವು. ನಮ್ಮಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ನಾನು ಕೆಲಸಗಳನ್ನ ಮಾಡ್ತಾ ಇದ್ನೋ ಅದೇ ರೀತಿಯಾಗಿ ನಮ್ಮ ದೊಡ್ಡಮ್ಮ ಮನೆಯಲ್ಲೂ ಅಷ್ಟೇ ಬಂದಾಗೆಲ್ಲ ಆ ಥರನೇ ಕೆಲಸಗಳನ್ನ ಮಾಡ್ತಾ ಇದ್ದೆ. ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡೋದು, ದೇವ್ರ ಫೋಟೋಸ್ಗೆ ಗಂಧ ಕುಂಕುಮ ಇಟ್ಟು ದೇವ್ರ ಪೂಜೆ ಎಲ್ಲ ಮಾಡೋದು, ಅದೆಲ್ಲ ಕೆಲಸಗಳು ನಂದೇ ಆಗಿತ್ತು. ನಮ್ಮ ದೊಡ್ಡಮ್ಮ ಮಗಳಿರೋವರೆಗೂ ಮನೆ ಕೆಲಸಗಳೆಲ್ಲ ನಮ್ಮ ದೊಡ್ಡಮ್ಮ ಮಗಳೇ ಮಾಡ್ಕೊಳ್ತಾ ಇದ್ರು, ಅಂದರೆ ನಮ್ಮ ಅಕ್ಕ ಮಾಡ್ಕೊಳ್ತಾ ಇದ್ರು. ಆ ಮನೆ ಕಸ ಗುಡ್ಸೋದಾಗಿರ್ಬೋದು, ಒರೆಸೋದಾಗಿರ್ಬೋದು, ಅಡುಗೆ ಅಂತೂ ಯಾವಾಗ್ಲೂ ನಮ್ಮ ಅಕ್ಕನೇ ಮಾಡ್ಕೊಳ್ತಾ ಇದ್ರು. ಇನ್ನು ದೇವ್ರ ಮನೆ ಕ್ಲೀನಿಂಗ್ ಕೆಲಸಗಳು, ಪೂಜೆ ಕೆಲಸಗಳೆಲ್ಲ ಈ ಕೆಲಸಗಳನ್ನ ನಾನು ಮಾಡ್ಕೊಳ್ತಾ ಇದ್ದೆ. ಆಮೇಲೆ ನನ್ನ ಮದುವೆ ಟೈಮಲ್ಲಿ ಅವರು ತೀರ್ಕೊಂಡ್ರು. ಅದಾದ್ಮೇಲೆ ನನಗೆ ನಮ್ಮ ದೊಡ್ಡಮ್ಮ ಮನೆಗೆ ಬರೋದಕ್ಕೆ ಅಷ್ಟಾಗಿ ಇಷ್ಟ ಆಗ್ತಿರ್ಲಿಲ್ಲ. ಯಾಕಂದ್ರೆ ಎಷ್ಟೇ ಕೆಲಸಗಳಿದ್ರು ನಾವು ಶೇರ್ ಮಾಡಿಕೊಂಡು ಮಾಡ್ತಾ ಇದ್ವಿ. ಅದಾದಮೇಲೆ ಒಂದು ಟೂ ಟೈಮ್ ಹೋಗಿದ್ದೆ. ಒಂದು ಸ್ವಲ್ಪ ಎಲ್ಲ ಕೆಲಸಗಳು ನಾನೇ ಮಾಡ್ಕೊಳ್ತಾ ಇದ್ದೆ. ಆದರೆ ಯಾಕೋ ಒಂಥರ ಬೋರ್ ಅಂತ ಅನ್ನಿಸ್ತಾ ಇತ್ತು. ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಮತ್ತು ಕೆಲಸಗಳನ್ನೆಲ್ಲ ಶೇರ್ ಮಾಡಿಕೊಂಡು ಮಾಡ್ತಾ ಇದ್ದಿದ್ದು, ಈ ರೀತಿಯಾಗೆಲ್ಲ ನನಗೆ ತುಂಬ ನೆನಪಾಗ್ತಾ ಇತ್ತು. ಆಮೇಲೆ ನನಗೆ ನಮ್ಮ ದೊಡ್ಡಮ್ಮ ಮನೆಗೆ ಬರೋದಕ್ಕೇ ಇಷ್ಟ ಆಗ್ತಿರ್ಲಿಲ್ಲ. ಹಾಗಾಗಿ ನಾನು ಜಾಸ್ತಿ ಹೋಗ್ಲಿಲ್ಲ. ಮದುವೆಗೂ ಮುಂಚೆ ತುಂಬ ಅಂದರೆ ತುಂಬಾ ನಾನು ನನ್ನ ದೊಡ್ಡಮ್ಮ ಮನೆಗೆ ಹೋಗ್ತಾ ಇದ್ದೆ. ಈ ಸಮ್ಮರ್ ಹಾಲಿಡೇಸ್ ಬಂತು ಅಂತಂದರೆ ನನಗೆ ಯಾವುದಾದ್ರೂ ಊರಿಗೆ ಹೋಗಬೇಕು ಅಂತ ಮೊದಲು ಅನಿಸ್ತಾ ಇದ್ದಿದ್ದೆ ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ಬಿಟ್ಟು ತಿಂಗ್ಳಾನ್ಗಟ್ಲೆ ಇರ್ತಾ ಇದ್ವಿ. ಆಮೇಲೆ ನನಗೆ ನಮ್ಮ ಅಕ್ಕ ತೀರ್ಕೊಂಡಿದ್ದಾದಮೇಲೆ ಅಷ್ಟಾಗಿ ಇಷ್ಟ ಆಗ್ತಿರ್ಲಿಲ್ಲ. ನೆಕ್ಸ್ಟ್ ಇವಾಗ ಹೋಗಬೇಕು ಅಂತ ಅನಿಸೋದು ಅಂತಂದರೆ ನಮ್ಮ ಚಿಕ್ಕತ್ತಿಗೆ ಇದ್ದಾರಲ್ವ, ಅವರಿಂದ ಒಂದು ಸ್ವಲ್ಪ ಇಷ್ಟಪಡ್ತೀನಿ. ಅವ್ರ ಜೊತೆ ಒಂದು ಸ್ವಲ್ಪ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಇರೋದಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಇಷ್ಟ ಪಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಅವರು ಇಲ್ಲ ಅಂದಿದ್ರೆ ನಂಗೆ ನಿಜವಾಗ್ಲೂ ಹೋಗೋಕ್ಕೇನೆ ಆಗ್ತಾ ಇರಲಿಲ್ಲ. ಅಷ್ಟೊಂದು ಬೋರ್ ಅಂತ ಅನಿಸುತ್ತೆ ಇವಾಗೆಲ್ಲ. ಇನ್ನು ಅಲ್ಲಿ ನಾನು ವೀಡಿಯೋಸ್ ಏನು ಮಾಡ್ಕೊಳ್ಳೋದಕ್ಕೆ ಹೋಗ್ಲಿಲ್ಲ, ಯಾಕಂದರೆ ರಿಲೇಟಿವ್ಸ್ ಎಲ್ಲ ಮನೆಯೆಲ್ಲ ತುಂಬಿಕೊಂಡಿದ್ರು. ದೇವ್ರ ಮನೆ ಒಂದು ವಿಡಿಯೋ ಮಾಡಿಕೊಂಡೆ. ಅದಾದಮೇಲೆ ಅಲ್ಲಿ ಒಂದು ಪುಟ್ಟ ನಾಯಿ ಮರಿ ಇತ್ತು, ತುಂಬ ಚೆನ್ನಾಗಿತ್ತು. ಅದ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಒಂದು ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಅದಾದಮೇಲೆ ಸಂಜೆಗೆ ಮನೆಗೆ ಬಂದ್ಬಿಟ್ವಿ.
ಬಂದು ನಾನು ನೈಟು ಅಡುಗೆಗೆ ಅಂತಂದ್ಬಿಟ್ಟು ಈ ಅವರೆಕಾಳು ಮತ್ತು ಸಬ್ಬಕ್ಕಿ ಸೊಪ್ಪು, ಒಂದು ಸ್ವಲ್ಪ ಪಾಟುಗಳಲ್ಲೆಲ್ಲ ಕೆಂಪರ್ವೆ ಸೊಪ್ಪು ಎಲ್ಲ ಇತ್ತು. ಆ ಸೊಪ್ಪುಗಳನ್ನೆಲ್ಲ ಹಾಕ್ಬಿಟ್ಟು ಬಸ್ಸಾರು ಮತ್ತು ರೈಸ್ನ ಮಾತ್ರ ಮಾಡಿದೆ. ಮುದ್ದೆ ಏನು ಬೇಡ ಅಂತಂದರು ನನ್ನ ಹಸ್ಬೆಂಡು. ಮಧ್ಯಾಹ್ನ ಫಂಕ್ಷನಲ್ಲಿ ಒಂದು ಸ್ವಲ್ಪ ಹೆವಿ ಆಯಿತು ಊಟ, ಮುದ್ದೆ ಏನು ಬೇಡಮ್ಮ ಬರೀ ರೈಸ್ ಸಾಕು ಅಂತಂದರು. ಹಾಗಾಗಿ ಬಸ್ಸಾರು ಮತ್ತು ರೈಸ್ನ ಮಾಡಿದೆ. ನೆಕ್ಸ್ಟ್ ಆಮೇಲೆ ನಾನು ಮತ್ತೆ ಮಂಡೇ ಏನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೇ ಹೋಗಲಿಲ್ಲ, ಆರಾಮಾಗಿ ರೆಸ್ಟ್ ಮಾಡಿಬಿಟ್ಟೆ. ಇನ್ನು ಮಂಗಳವಾರ ಬೆಳಗ್ಗೆ ಒಂದು ಸ್ವಲ್ಪ ಬೇಗನೆ ಎಚ್ಚರ ಆಯಿತು, ಒಂದು ಆರೂವರೆಗೆ ಎಚ್ಚರ ಆಯಿತು. ಈ ಥರ ವೆದರ್ ಇದ್ದಾಗ ನನಗೆ ಒಂದು ಏಳು ಗಂಟೆ ಏಳು ಕಾಲು ಆಗುತ್ತೆ ಎದ್ದೇಳೋದಕ್ಕೆ. ತುಂಬ ಮಂಜೆಲ್ಲ ಇರುತ್ತಲ್ಲ, ಚಳಿ ಎಲ್ಲ ಇರುತ್ತಲ್ವ, ಒಂದು ಸ್ವಲ್ಪ ಲೇಟಾಗಿ ಎದ್ದೇಳ್ತಾ ಇರ್ತೀವಿ. ಇನ್ನು ಸಮ್ಮರಲ್ಲಾದರೆ ಊರಿಗೆ ಮುಂಚೆನೇ ನಾನು ಎದ್ದು ಕುತ್ಕೊಂಡಿರ್ತೀನಿ. ಎದ್ದು ನೋಡಿದ್ರೆ ತುಂಬ ಮಂಜೆಲ್ಲ ಕೌದಿತ್ತು, ಹಾಗೆ ಚೆನ್ನಾಗಿತ್ತು, ಒಂದು ವಿಡಿಯೋ ಮಾಡಿಕೊಂಡೆ. ಅದಾದಮೇಲೆ ಟಿಫನ್ ಎಲ್ಲ ಮಾಡಿ ತಿಂದು ಆಮೇಲೆ ಇವಾಗ ಮನೆ ಒರೆಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಒಂದು ಹನ್ನೊಂದು ಗಂಟೆ ಹಂಗೆ. ಈ ಮನೆ ಒರೆಸ್ಬೇಕಾದ್ರೆ ನಾನು ಏನೇನು ವಸ್ತುಗಳನ್ನು ಹಾಕಿ ಮನೆ ಒರೆಸ್ತಾ ಇರ್ತೀನಿ ಅಂತಂದರೆ, ಮೊದಲಿಗೆ ಗಂಜನ ಹಾಕ್ತೀನಿ, ಆಮೇಲೆ ಡೆಟಾಯ್ಲ್ ಒಂದು ಸ್ವಲ್ಪ ಹಾಕ್ತೀನಿ, ಅದಾದಮೇಲೆ ನಾನು ಸ್ಫಟಿಕ ಹಾಕ್ತೀನಿ. ಈ ಸ್ಫಟಿಕನ ಮನೆ ಒರೆಸೋ ನೀರಿಗೆ ಹಾಕಿ ಮನೆ ಒರೆಸೋದ್ರಿಂದ ಮನೆಗೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಏನು ಲಾಭ ಆಗುತ್ತೆ ಅಂತಂದರೆ, ಮನೆಯಲ್ಲಿ ಕೆಲವೊಂದು ಸಲ ನಾವು ಕಾರಣ ಇಲ್ಲದೇ ಜಗಳಗಳು ಸ್ಟಾರ್ಟ್ ಆಗ್ತಾ ಇರುತ್ತೆ. ಒಂದು ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಮಾಡ್ತಾ ಇರ್ತೀವಲ್ವ, ಇವಾಗ ಏನೋ ಒಂದು ಗ್ಲಾಸಿನ ವಿಚಾರಕ್ಕೋ ಇಲ್ಲ ಏನೋ ಒಂದು ವಿಚಾರಕ್ಕೆ ಸಣ್ಣ ಸಣ್ಣ ವಿಚಾರಗಳಿಗೂ ಜಗಳ ಮಾಡ್ತಾ ಇರ್ತೀವಿ. ಅದೆಲ್ಲ ಅವಾಯ್ಡ್ ಆಗುತ್ತೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆಮೇಲೆ ಈ ಸ್ಫಟಿಕನ ನಾವು ಸ್ನಾನ ಮಾಡೋ ನೀರ್ಗೆ ಹಾಕ್ಕೊಂಡು ಸ್ನಾನ ಮಾಡಿದ್ರು ಅಷ್ಟೇ ತುಂಬ ಅಂದರೆ ತುಂಬಾ ಒಳ್ಳೇದಾಗುತ್ತೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ನಾನು ಇದನ್ನೆಲ್ಲ ಯಾವ ರೀತಿಯಾಗಿ ನಂಬ್ತೀನಿ ಅಂತಂದರೆ, ನಮ್ಮ ಮನೆಗಳಲ್ಲಿ ಏನಾದರೂ ಇತ್ತು ಅಂತಂದರೆ ಈ ಐಟಮ್ಸ್ನ ತಗೊಂಡು ಮನೆ ಒರೆಸೋದ್ರಿಂದ ಒಳ್ಳೇದಾಗುತ್ತೆ ಅಂತಂದರೆ, ಹಾಕಿ ಮಾಡೋದ್ರಿಂದ ಏನು ನಷ್ಟ ಆಗುತ್ತೆ ಅಂತಂದ್ಬಿಟ್ಟು ನಾನು ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತೀನಿ. ಕೆಲವರು ಇದನ್ನೆಲ್ಲ ಮೂಢನಂಬಿಕೆ ಅಂತ ಅಂದ್ಕೊಳ್ಬೋದು. ನಾನು ಆ ಕಡೆ ಜಾಸ್ತಿ ನಂಬ್ತೀನೋ ಅಂತಲ್ಲ, ಈ ಕಡೆ ನಂಬೋದಿಲ್ಲ ಅಂತನೂ ಅಲ್ಲ. ಮನೆಯಲ್ಲಿ ಹೆಂಗೂ ಸ್ಫಟಿಕ ಇದೆ ಅಲ್ವಾ, ಹಾಕ್ಕೊಂಡು ಒರೆಸೋದ್ರಿಂದ ಏನು ನಷ್ಟ? ಅದಲ್ಲದೆ ಇದೇನು ಅಷ್ಟೊಂದು ಕಾಸ್ಟ್ಲಿ ಅಂತನೂ ಅಲ್ಲ, ಒಂದು ಐವತ್ತರಿಂದ ಅರವತ್ತು ರೂಪಾಯಿ ಆಗುತ್ತೆ ಅಷ್ಟೇ. ಗಂದಿಗೆ ಅಂಗಡಿಯಲ್ಲಿ ಕೇಳಿದ್ರೆ ಒಂದು ದೊಡ್ಡ ಕಲ್ಲೇ ಕೊಡ್ತಾರೆ. ಅದನ್ನು ನಾವು ಮನೆ ಒರೆಸ್ಬೇಕಾದ್ರೆ ಮತ್ತು ನಾವು ಸ್ನಾನ ಮಾಡೋ ನೀರಿಗೆಲ್ಲ ಒಡೆದು ಒಂಚೂರು ಹಾಕ್ಕೊಂಡ್ರೆ ಸಾಕು, ಅದು ನೀರಲ್ಲಿ ಕರಗಿಬಿಡುತ್ತೆ. ಒಂದು ಐವತ್ತು ಅರವತ್ತು ರೂಪಾಯಿ ಸ್ಫಟಿಕ ಒಂದು ಕಲ್ಲನ್ನ ತೊಗೊಂಬಂದು ಮನೇಲಿ ಇಟ್ಕೊಂಡ್ರೆ ಏನಿಲ್ಲ ಅಂತಂದರೂ ಒಂದು ಆರು ಏಳು ತಿಂಗಳವರೆಗೂ ಆಗುತ್ತೆ, ಏನು ನಷ್ಟ ಆಗುತ್ತಲ್ವಾ ಅಂತಂದ್ಬಿಟ್ಟು ಈ ರೀತಿಯಾಗಿ ನಾನು ಯೋಚನೆ ಮಾಡ್ತಾ ಇರ್ತೀನಿ. ಕೆಲವೊಂದು ಸಲ ಮನೆಯಲ್ಲಿ ಗಂಜಲನೂ ಖಾಲಿ ಆಗಿರುತ್ತೆ, ಆವಾಗ ಹೆಂಗೂ ಸ್ಫಟಿಕ ಅಂತೂ ಇದ್ದೇ ಇರುತ್ತಲ್ವಾ. ಈ ಸ್ಫಟಿಕನ ಹಾಕ್ಕೊಂಡು ಮನೆ ಒರೆಸೋದ್ರಿಂದ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೂ ಸಹಿತ ಅದು ಮನೆಯಿಂದ ಹೊರಗಡೆ ಹೋಗುತ್ತೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಸುಮಾರು ದಿನಗಳಿಂದ ಈ ಸ್ಫಟಿಕನ ಮನೆ ಒರೆಸೋ ನೀರಿಗೆ ಹಾಕ್ಕೊಂಡು ಮನೆ ಒರೆಸ್ತಾ ಇರ್ತೀನಿ.
ಕೆಲವೊಂದು ಸಲ ಮರ್ತು ಬಿಡ್ತೀನಿ, ಕೆಲವೊಂದು ಸಲ ನೆನ್ಪಿಟ್ಕೊಂಡು ಹಾಕ್ತಾ ಇರ್ತೀನಿ. ಆದರೆ ಈ ಮಂತ್ಲಿ ಸೈಕಲ್ ಕಂಪ್ಲೀಟ್ ಆದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆ ಒರೆಸ್ತೀವಲ್ವ, ಆವಾಗಂತೂ ನಾನು ಕಂಪಲ್ಸರಿ ನೆನ್ಪಿಟ್ಕೊಂಡು ಈ ಒಂದು ಸ್ಫಟಿಕನ ಮನೆ ಒರೆಸೋ ನೀರಿಗೆ ಹಾಕ್ಬಿಟ್ಟು ಮನೆ ಒರೆಸ್ತಾ ಇರ್ತೀನಿ. ಆಮೇಲೆ ಈ ಒಂದು ಸ್ಫಟಿಕದ ಕಲ್ಲಿಗೆ ಧನಾಕರ್ಷಣೆ ಮಾಡುವಂತಹ ಶಕ್ತಿನೂ ಸಹ ಇರುತ್ತಂತೆ. ಹಾಗಾಗಿ ಮನೆಯಲ್ಲಿ ಇಟ್ಕೊಂಡ್ರೆ ತುಂಬಾನೇ ಒಳ್ಳೆಯದು ಅಂತಂದ್ಬಿಟ್ಟು ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ. ನಾನು ಆಗ್ಲೇ ಹೇಳಿದ್ನಲ್ವ, ಇದನ್ನೆಲ್ಲ ನಾನು ಯಾವ ರೀತಿಯಾಗಿ ನಂಬ್ತೀನಿ ಅಂತಂದ್ರೆ, ನಾವೇನೋ ಒಂದು ಪೂಜೆ ಮಾಡಿದ್ರೆ, ನಾವೇನೋ ಒಂದು ವಸ್ತುವನ್ನು ತೊಗೊಂಬಂದು ಇಟ್ಕೊಂಡ್ಬಿಟ್ರೆ ಬಂದ್ಬಿಡುತ್ತಾ ಅಂತಂದ್ಬಿಟ್ಟು ಕೆಲವರು ಹೇಳ್ತಾ ಇರ್ತಾರೆ. ಆದರೆ ನಾನು ಯಾವ ರೀತಿಯಾಗಿ ನಂಬ್ತೀನಿ ಅಂತಂದರೆ, ಇವಾಗ ನಾವೇನೋ ಒಂದು ಪೂಜೆಯನ್ನು ಮಾಡ್ತೀವಿ, ಏನೋ ಒಂದು ವಸ್ತುವನ್ನು ತೊಗೊಂಬಂದಿರ್ತೀವಿ ಅಂತಂದರೆ, ನಾವು ಮಾಡೋ ಕೆಲಸಗಳಿಗೆ ಯಾವುದೇ ಒಂದು ತರಹದ ಅಡ್ಡಿ ಆತಂಕಗಳಿಲ್ಲದೆ ಅದು ನಿರ್ವಿಘ್ನವಾಗಿ ಆ ಕೆಲಸಗಳೆಲ್ಲ ಮುಗಿದು ನಾವು ಒಂದು ಹಂತ ಹಂತವಾಗಿ ಬೆಳಿತೀವಿ ಅಂತಂದ್ಬಿಟ್ಟು ಈ ರೀತಿಯಾಗಿ ನಾನು ನಂಬ್ತೀನಿ. ಅದನ್ನು ತಗೊಂಬಂದು ಇಟ್ಟಷ್ಟು ಮಾತ್ರಕ್ಕೆ ನಮಗೇನೋ ಒಂದಷ್ಟು ಇನ್ಕಮ್ ಬರುತ್ತೆ ಅಂತಂದ್ಬಿಟ್ಟು ನಾನು ಯಾವತ್ತಿಗೂ ಹೇಳೋದಕ್ಕೆ ಹೋಗೋದಿಲ್ಲ. ಅದ್ರ ಜೊತೆಗೆ ನಾವು ಕಷ್ಟಪಟ್ಟು ಕೆಲಸಗಳನ್ನು ಮಾಡ್ತಾ ಇದ್ರೆ ಆ ಕೆಲಸಗಳಿಗೆ ನಮ್ಗೊಂದೊಳ್ಳೆ ಪ್ರತಿಫಲ ಅನ್ನೋದು ದೇವರು ಕೊಡ್ತಾರೆ ಅಂತಂದ್ಬಿಟ್ಟು ನಾನು ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ನಾನು ಇದನ್ನು ನಂಬೇ ನಂಬ್ತೀನಿ. ಆಮೇಲೆ ನಾನು ದೇವ್ರ ಪೂಜೆ ಮಾಡಿದಾಗೆಲ್ಲ ನಾನು ದೇವರಲ್ಲಿ ಕೇಳ್ಕೊಳ್ಳೋದೂ ಇಷ್ಟೇ, ನಮಗೊಂದು ಕೆಲಸ ಮಾಡೋದಕ್ಕೆ ಒಳ್ಳೆ ದಾರಿಗಳನ್ನು ತೋರಿಸ್ಕೊಡಪ್ಪ, ಒಳ್ಳೆ ಪ್ರಾಜೆಕ್ಟ್ಸ್ ಬರೋ ಹಾಗೆ ಮಾಡಪ್ಪ ಅಂತಂದ್ಬಿಟ್ಟು ನಾನು ಕೇಳ್ಕೊಳ್ಳೋದು ಯಾವತ್ತೂ ಅಷ್ಟೇ. ದುಡ್ಡು ಕೊಡು, ಆಮೇಲಿಂದ ಒಡವೆ ಕೊಡು ಅಂತ ನಾನು ಕೇಳೋದಿಲ್ಲ. ನೀವು ನಮಗೊಂದೊಳ್ಳೆ ಕೆಲಸಗಳನ್ನು ಕೊಡಿಸಿ ಒಳ್ಳೆ ಮಾರ್ಗದಲ್ಲಿ ನಡೆಸಿ ಸಾಕು ಅಪ್ಪ, ಅದಕ್ಕೆ ಎಷ್ಟೇ ಕಷ್ಟ ಆಗಲಿ ಕಷ್ಟಪಟ್ಟು ನಾವು ದುಡಿತೀವಿ ಅಂತಂದ್ಬಿಟ್ಟು ನಾನು ದೇವರಲ್ಲಿ ಕೇಳ್ಕೊಳ್ತಾ ಇರ್ತೀನಿ. ಕೆಲವೊಂದು ಸಲ ನಾವು ತುಂಬ ಕಷ್ಟಪಟ್ಟು ದುಡಿತಾ ಇರ್ತೀವಿ, ಆದರೆ ನಮಗೆ ಅದಕ್ಕೆ ತಕ್ಕಂಥ ಪ್ರತಿಫಲ ಅನ್ನೋದು ನಮಗೆ ಸಿಗ್ತಾನೆ ಇರೋದಿಲ್ಲ. ನಾನು ಅದನ್ನು ತುಂಬ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಆ ಮದುವೆಗೂ ಮುಂಚೆ ನಾವು ತೋಟಕ್ಕೆ ಏನಾದರೂ ಬೆಳೆಗಳನ್ನು ಇಟ್ಟಿದ್ದೀವಿ ಅಂತಂದರೆ ತುಂಬ ಕಷ್ಟಪಡ್ತಾ ಇದ್ವಿ. ಆದರೆ ನಮಗೆ ಅದಕ್ಕೆ ತಕ್ಕಂತಹ ಒಂದು ಬೆಲೆನೇ ಸಿಗ್ತಾ ಇರಲಿಲ್ಲ, ನಮಗೆ ಇನ್ಕಮ್ ಅನ್ನೋದೇ ಬರ್ತಾ ಇರಲಿಲ್ಲ, ತುಂಬ ಲಾಸ್ ಆಗ್ತಾ ಇತ್ತು. ಆ ರೀತಿಯಾಗಿ ನಾನು ನಂಬೋದು, ನಾವು ಕಷ್ಟಪಡ್ತೀವಿ, ಅದಕ್ಕೆ ತಕ್ಕಂತಹ ಒಂದು ಪ್ರತಿಫಲ ಅನ್ನೋದು ಕೊಡು ದೇವ್ರೆ ಅಂತಂದ್ಬಿಟ್ಟು ನಾನು ಕೇಳ್ಕೊಳ್ತಾ ಇರ್ತೀನಿ ಅಷ್ಟೇ. ಈಗ ಮೂರು ರೂಮುಗಳನ್ನೆಲ್ಲ ಒರೆಸಿದ್ದಾಯ್ತು, ಇವಾಗ ಕಿಚನ್ ಒರೆಸ್ತಾ ಇದ್ದೀನಿ. ನಾನು ಮನೆ ಒರೆಸ್ಬೇಕಾದ್ರೆ ಏನಾದರೂ ವಸ್ತುವನ್ನು ಇಟ್ಟಿದ್ರೆ ಆ ವಸ್ತುವನ್ನು ಸೆರಗಿಸ್ಬಿಟ್ಟು ಒರೆಸಿ ಆಮೇಲೆ ಅದ್ರ ಪ್ಲೇಸ್ಗೆ ಅದನ್ನ ಇಡ್ತೀನಿ. ಇವಾಗ ನನ್ನ ಹಸ್ಬೆಂಡ್ ಆಫೀಸ್ ರೂಮಲ್ಲಿ ಎರಡು ಆಫೀಸ್ ಚೇರ್ಸ್ ಇದೆ, ಅದಾದಮೇಲೆ ಒಂದು ಏರ್ ಕೂಲರ್ ಇದೆ, ಅದನ್ನೆಲ್ಲ ತೊಗೊಂಬಂದು ಹಾಲಲ್ಲಿ ಇಟ್ಟಿರ್ತೀನಿ. ಆ ರೂಮ್ನೆಲ್ಲ ಒರೆಸಿದ್ದಾದ್ಮೇಲೆ ಆ ವಸ್ತುಗಳನ್ನೆಲ್ಲ ತೊಗೊಂಡೋಗಿ ಅಲ್ಲಿ ಇಟ್ಬಿಟ್ಟು ಆಮೇಲೆ ನಾನು ಮನೆ ಒರೆಸ್ಕೊಂಡು ಬರ್ತೀನಿ. ಈ ರೀತಿಯಾಗಿ ಒಂದು ಸೈಡಲ್ಲಿ ಏನಾದರೂ ಅಂದರೆ ಸರಗಿಸೋ ವಸ್ತುಗಳೇನಾದರೂ ಇತ್ತು ಅಂತಂದರೆ ಸರಗಿಸ್ಬಿಟ್ಟು ಮನೆಯೆಲ್ಲ ಒರೆಸಿ ಆಮೇಲೆ ಒಂದು ಸ್ವಲ್ಪ ಒಣಗಿದ್ದಾದ್ಮೇಲೆ ತೊಗೊಂಡೋಗಿ ಆ ವಸ್ತುಗಳನ್ನು ಅಲ್ಲೇ ಸೆಟ್ ಮಾಡಿ ಇಡ್ತೀನಿ. ಮನೆ ಕಸ ಗುಡಿಸ್ಬೇಕಾದ್ರೂ ಅಷ್ಟೇ ಇದೇ ರೀತಿಯಾಗಿ ಮಾಡ್ತಾ ಇರ್ತೀನಿ. ಎಲ್ಲ ವಸ್ತುಗಳನ್ನು ಸೆರಗಿಸಿ ಸೆರಗಿಸಿನೇ ನಾನು ಕಸ ಗುಡಿಸ್ತಾ ಇರ್ತೀನಿ. ಪ್ರತಿದಿನವೂ ನಾನು ಇದೇ ರೀತಿಯಾಗಿಯೇ ಮಾಡ್ತಾ ಇರ್ತೀನಿ. ಇನ್ನು ಲಾಸ್ಟ್ ವಿಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದ್ರು, ಆ ಕಮೆಂಟ್ಗೆ ಒಂದು ಒಂಬತ್ತು ಜನ ಏನೋ ಲೈಕ್ ಮಾಡಿದ್ದಾರೆ. ಗೃಹಿಣಿಯರು ಮನೆಯಲ್ಲಿ ಎಷ್ಟೇ ಕೆಲಸ ಮಾಡಿದ್ರು ಸಹಿತ ಮನೆಯಲ್ಲಿರೋ ಗಂಡಸರು ನಿಮಗೆ ನಮ್ಮ ಏನು ಕೆಲಸ ಇರುತ್ತಮ್ಮ, ನೀವು ಆರಾಮಾಗಿರ್ತೀರಾ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ ಅಂತಂದ್ಬಿಟ್ಟು ಒಂದು ಕಮೆಂಟ್ ಮಾಡಿದರು. ಅದಕ್ಕೆ ಒಂಬತ್ತು ಜನ ಏನೋ ಲೈಕ್ ಮಾಡಿದರು. ಅದ್ರ ಬಗ್ಗೆ ನಾನು ನನ್ನ ಹಸ್ಬೆಂಡ್ ಹತ್ರ ಹೇಳಿದ್ದಕ್ಕೆ ಅವ್ರು ಹೇಳ್ತಾ ಇದ್ರು, ಹಾಗೆಲ್ಲ ಅನ್ಕೊಳ್ಬಾರ್ದಲ್ವಾ, ಇವಾಗ ಅಡುಗೆ ಮಾಡೋದಾಗಿರ್ಬೋದು, ಮನೆ ಕಸ ಗುಡಿಸಿ ಒರೆಸೋದಾಗಿರ್ಬೋದು, ದೇವ್ರ ಪೂಜೆ ಮಾಡೋದಾಗಿರ್ಬೋದು, ಎಷ್ಟೊಂದು ಕೆಲಸಗಳಿರುತ್ತೆ ನಿಮಗೆ. ನಿಮ್ಮದೇ ಆದಂತಹ ಕೆಲಸಗಳಲ್ಲಿ ನಾವು ನಿಮಗೆ ರೆಸ್ಪೆಕ್ಟನ್ನು ಕೊಡಲೇಬೇಕಾಗುತ್ತೆ. ನೀವು ಒಂದಿನ ಕೆಲಸ ಮಾಡದೆ ಕುತ್ಕೊಂಡಿದ್ದೀರಾ ಅಂತಂದರೆ ಯಾರು ಆ ಕೆಲಸಗಳನ್ನೆಲ್ಲ ಮಾಡ್ತಾರೆ? ಆ ಕೆಲಸಗಳೆಲ್ಲ ನಾವು ಮಾಡಬೇಕಾಗುತ್ತೆ. ಸರಿ ಆಯಿತು, ಕೆಲಸದವರನ್ನು ಇಟ್ಕೊಂಡು ನಾವು ಕೆಲಸ ಮಾಡಿಸ್ತೀವಿ ಅಂತಂದರೆ ಅವ್ರಿಗೊಂದಿಷ್ಟು ದುಡ್ಡನ್ನು ಕೊಡಬೇಕಾಗುತ್ತಲ್ವಾ? ಅದೇನೂ ಬೇಡ, ಯಾವಾಗಲಾದರೂ ನಿಮ್ಗೆ ಏನಾದರೂ ಮೈಯಲ್ಲಿ ಹುಷಾರಿಲ್ಲ ಅಂತಂದ್ಬಿಟ್ಟು ಒಂದು ದಿನ ಏನಾದರೂ ನೀವು ಏನೂ ಕೆಲಸ ಮಾಡದೆ ಮಲಗಿದ್ದೀರಾ ಅಂತಂದರೆ ನಮಗೆ ಎಷ್ಟು ಕಷ್ಟ ಆಗುತ್ತಲ್ವಾ? ಎಲ್ಲ ಕೆಲಸನೂ ನಾವೇ ಮಾಡ್ಕೊಳ್ಬೇಕಾಗುತ್ತೆ. ಆವಾಗ ನಮ್ಗೆ ಅನಿಸ್ತಾ ಇರುತ್ತೆ, ಯಾವಾಗ ಯಾವಾಗ ಇವರು ರಿಕವರಿ ಆಗಿ ಎದ್ದೇಳ್ತಾರಪ್ಪ ಅಂತ ಅನಿಸ್ತಾ ಇರುತ್ತೆ. ಆ ರೀತಿಯಾಗಿರ್ಬೇಕಾದ್ರೆ ನಿಮಗೆ ನಾವು ಗೌರವ ಕೊಡಲೇಬೇಕಲ್ವಾ ಅಂತಂದ್ಬಿಟ್ಟು ಅವರು ಹೇಳ್ತಾ ಇದ್ರು. ಕೆಲವ್ರಿಗಿದು ಪಾಸಿಟಿವ್ ಅಂತ ಅನಿಸ್ಬೋದು ಈ ಒಂದು ಆನ್ಸರು, ಕೆಲವ್ರಿಗೆ ನೆಗೆಟಿವ್ ಅಂತ ಅನಿಸ್ಬೋದು. ಆದರೆ ಸತ್ಯ ಇದೆ ಅಲ್ವಾ? ನಾವೇನಾದರೂ ಒಂದು ದಿನ ಏನಾದರೂ ಕೆಲಸ ಮಾಡದೆ ಮಲಗಿದ್ದೀವಿ, ನಾವೇನು ಕೆಲಸನೇ ಮಾಡೋದಿಲ್ಲ ಅಂತಂದರೆ ಮನೆಯಲ್ಲಿರೋರ್ಗೆಲ್ಲರಿಗೂ ಎಷ್ಟೊಂದು ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು ಅವರೇ ಅರ್ಥ ಮಾಡ್ಕೊಳ್ಬೇಕಾಗುತ್ತಲ್ವಾ? ನಾನು ಹೇಳೋದೇನು ಅಂತಂದರೆ, ಅವ್ರ ಕೆಲಸಗಳಲ್ಲಿ ಅವ್ರಿಗೂ ಕಷ್ಟ ಇರುತ್ತೆ, ನಮ್ಮ ಕೆಲಸಗಳಲ್ಲಿ ನಮಗೂ ಕಷ್ಟ ಇರುತ್ತೆ. ಒಂದೊಂದು ಸಲ ನಮಗೆ ಹೆಲ್ತು ಚೆನ್ನಾಗಿಲ್ಲ ಅಂತಂದ್ರೂ ಎದ್ದು ಮಾಡಲೇಬೇಕಾಗುತ್ತೆ ಕೆಲವೊಂದು ಟೈಮಲ್ಲಿ. ಒಂದೊಂದು ಸಲ ಅವ್ರಿಗೂ ಅದೇ ರೀತಿಯಾಗಿ ಆಗುತ್ತೆ. ಅವ್ರಿಗೂ ಹುಷಾರಿಲ್ಲ ಅನ್ನೋ ಟೈಮಲ್ಲಿ ಕೆಲವೊಂದು ಕಮಿಟ್ಮೆಂಟ್ಗೆ ಅವರು ದುಡಿಲೇಬೇಕಾಗುತ್ತೆ. ಅವ್ರವ್ರ ಕೆಲಸದಲ್ಲಿ ಅವ್ರವ್ರಿಗೆ ಗೌರವ ಅನ್ನೋದು ಕೊಡಲೇಬೇಕು ಅಂತಂದ್ಬಿಟ್ಟು ನನ್ನ ಒಂದು ಅಭಿಪ್ರಾಯ. ಈಗ ನಾನು ಮದುವೆಗೂ ಮುಂಚೆ ಜಾಬ್ ಮಾಡ್ತಾ ಇದ್ದೆ, ಆ ಒಂದು ಎಕ್ಸ್ಪೀರಿಯೆನ್ಸು ಮಾಡಿದ್ದೀನಿ. ಇವಾಗ ನಾನು ಮದುವೆ ಆದಮೇಲೆ ಗೃಹಿಣಿಯಾಗಿದ್ದೀನಿ, ಈ ಒಂದು ಎಕ್ಸ್ಪೀರಿಯೆನ್ಸು ಸಹ ಮಾಡಿದ್ದೀನಿ. ಈ ಹೊರ್ಗಡೆ ಹೋಗಿ ಕೆಲಸ ಮಾಡೋದ್ರಲ್ಲಿ ಈ ಗಂಡ್ಮಕ್ಳಿಗಿಂತ ಹೆಣ್ಮಕ್ಳಿಗೇನೆ ತುಂಬ ಕಷ್ಟ ಇರುತ್ತೆ. ಆವಾಗ ನಾನು ಮದುವೆಗೂ ಮುಂಚೆ ಕೆಲಸ ಮಾಡ್ತಾ ಇರಬೇಕಾದ್ರೆ ಹೊರ್ಗಡೆನೂ ಕೆಲಸ ಮಾಡಬೇಕಾಗಿತ್ತು, ಮನೆ ಒಳಗಡೆನೂ ಕೆಲಸ ಮಾಡಬೇಕಾಗಿತ್ತು. ಆ ಟೈಮಲ್ಲೇ ನನಗೆ ಅನಿಸ್ತಾ ಇದ್ದಿದ್ದು, ಮದುವೆ ಆದಮೇಲೆ ನಾನು ಒಬ್ಬ ಒಳ್ಳೆ ಗೃಹಿಣಿಯಾಗಿ ಇದ್ಬಿಡ್ಬೇಕಪ್ಪ, ಈ ಥರ ಟೆನ್ಷನ್ಸೇ ಬೇಡ, ಆರಾಮಾಗಿ ಎಲ್ಲ ಕೆಲಸನೂ ನಾನೇ ನಿಭಾಯಿಸ್ಕೊಂಡು ಎಲ್ಲ ಕೆಲಸನೂ ಅಚ್ಚುಕಟ್ಟಾಗಿ ಮಾಡ್ತೀನಿ, ಈ ಥರ ಟೆನ್ಷನ್ ಯಾರಪ್ಪ ಪಡೋರು ಅಂತಂದ್ಬಿಟ್ಟು ಅವಾಗ ಅಂದ್ಕೊಳ್ತಾ ಇದ್ದೆ. ಆ ಒಂದು ಮಾತುಗಳನ್ನೆಲ್ಲ ನನ್ನ ಹಸ್ಬೆಂಡ್ಗೆ ಹೇಳಿದ್ದಕ್ಕೆ ಅವರು ಸರಿ ಆಯಿತು, ನಿನ್ನಿಷ್ಟದಂತೆ ಇರು, ಸುಮ್ಮನೆ ಯಾಕೆ ಕಷ್ಟ ತಗೊಳ್ತೀಯಾ ಅಂತಂದ್ಬಿಟ್ಟು ನನ್ನ ಜಾಬ್ಗೆ ಹೋಗದೆ ಇದ್ದರು ಅವರೇನು ಟೆನ್ಷನ್ ತಗೊಳ್ತಾ ಇಲ್ಲ. ಅಂದರೆ ಅಲ್ಲಿ ಏನಾಗುತ್ತೆ ಅಂತಂದರೆ, ಇವಾಗ ಅವ್ರವ್ರ ಕೆಲಸಗಳು ಅವ್ರವ್ರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಹೆಣ್ಮಕ್ಳಾದವರು ಹೊರ್ಗಡೆ ಕೆಲಸ ಎಲ್ಲ ಮಾಡಿಕೊಂಡು ಆಯಾಸ ಆಗಿ ಮನೆಗೆ ಬಂದಿರ್ತೀವಿ, ಮತ್ತು ಮನೆಯಲ್ಲಿ ಒಂದಿಷ್ಟು ರಾಶಿಯಷ್ಟು ಪಾತ್ರೆಗಳು ಉಜ್ಜೋದಿರುತ್ತೆ, ಮತ್ತು ಮನೆ ಒರೆಸೋದು, ಅಡುಗೆ ಮಾಡೋದು, ಇಷ್ಟೆಲ್ಲ ಕೆಲಸಗಳಿರುತ್ತೆ. ಈ ಕೆಲಸಗಳೆಲ್ಲ ಕಂಪ್ಲೀಟ್ ಮಾಡೋಷ್ಟರಲ್ಲಿ ರಾತ್ರಿ ಎಂಟು ಒಂಬತ್ತು ಗಂಟೆ ಆಗಿಬಿಟ್ಟಿರುತ್ತೆ. ಇಷ್ಟೆಲ್ಲ ಕೆಲಸಗಳು ಮಾಡೋಷ್ಟರಲ್ಲಿ ಸುಸ್ತಾಗ್ಬಿಟ್ಟಿರುತ್ತೆ, ಬೇಗ ನಿದ್ದೆ ಬರುತ್ತೆ, ಮಲಗ್ಬಿಡ್ತೀವಿ. ಇವಾಗ ತಾನೇ ಮಲಗಿದ್ದೀವಿ ಅಂತ ಅನಿಸ್ತಾ ಇರುತ್ತೆ, ಆವಾಗಲೇ ಬೆಳಕಾಗೋಗ್ಬಿಟ್ಟಿರುತ್ತೆ. ಮತ್ತೆ ಎದ್ದು ರೂಟೀನ್ ಕೆಲಸಗಳು ಮಾಡಬೇಕಾಗುತ್ತೆ. ಮತ್ತೆ ಮನೆ ಕಸ ಗುಡಿಸು, ದೇವ್ರ ಪೂಜೆ ಮಾಡು, ಸ್ನಾನ ಮಾಡು, ಟಿಫನ್ ಮಾಡು, ಅದು ಮಾಡು, ಇದು ಮಾಡು. ಅದಲ್ಲದೆ ಹಳ್ಳಿಗಳಲ್ಲಿ ಇದ್ದೀವಿ ಅಂತಂದರೆ ಇದ್ದಿದ್ದು ಕೆಲಸಗಳು ಜಾಸ್ತಿ ಇರುತ್ತೆ. ಹಾಲು ಕರಿ, ಕಸದ ಮಕ್ಳಿಗಳು ಹಾಕ್ಬಿಟ್ಟು ಬಾ,
ಸಗಣಿ ಬಾಚಾಕು ಇವೆಲ್ಲ ಕೆಲಸಗಳಿರುತ್ತೆ.
ಇಷ್ಟೆಲ್ಲ ಕೆಲಸಗಳು ಮುಗಿಸ್ಕೊಂಡು ಅಲ್ಲಿ ಕೆಲಸ ಮಾಡಿಕೊಂಡು ಮತ್ತೆ ಮನೆಗೆ ಬರೋಷ್ಟರಲ್ಲಿ ಯಪ್ಪ ಸಾಕಪ್ಪ ಈ ಜೀವನ ಅಂತ ಅನಿಸ್ಬಿಟ್ಟಿರುತ್ತೆ. ಇದೇ ಒಂದು ಕೆಲಸಗಳು ಗಂಡ್ಮಕ್ಳು ಮಾಡ್ತಾರೆ ಅಂತಂದರೆ ಅವರು ಆರಾಮಾಗಿ ಡ್ಯೂಟಿಗೆ ಹೋಗ್ತಾರೆ, ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರ್ತಾರೆ, ಮನೇಲಿ ರೆಸ್ಟ್ ಮಾಡ್ತಾರೆ, ಮನೆಯಲ್ಲಿ ಎಂಥದ್ದು ಕೆಲಸಗಳಿರೋದಿಲ್ಲ. ಇಲ್ಲ ಇಬ್ಬರು ಕೆಲಸ ಮಾಡ್ತಾ ಇದ್ದೀವಿ ಅಂತಂದರೆ ಇಬ್ಬರೂ ಶೇರ್ ಮಾಡ್ಕೊಳ್ಬೇಕಾಗುತ್ತೆ. ಆದರೆ ಅವ್ರವ್ರ ಕೆಲಸಗಳು ಮಾಡಿದ್ರೆ ಅವ್ರವ್ರಿಗೆ ಆರಾಮಾಗಿರುತ್ತೆ. ಇವಾಗ ಮನೆ ಒಳಗಡೆ ನಾವು ಕೆಲಸಗಳನ್ನೆಲ್ಲ ಮಾಡ್ಕೊಳ್ತೀವಿ ಅಚ್ಚುಕಟ್ಟಾಗಿ. ಅವರು ಡ್ಯೂಟಿ ಮುಗಿಸ್ಕೊಂಡ್ಬಂದಿದ್ದಾರೆ ಅಂತಂದರೆ ನಾವು ಆರಾಮಾಗಿ ಎಲ್ಲ ಅವ್ರ ಮುಂದೆ ತೊಗೊಂಡೋಗಿ ಮಾಡಿಕೊಡ್ತೀವಿ, ಆವಾಗ ಅವ್ರು ಆರಾಮಾಗಿರ್ತಾರಲ್ವ. ಹಾಗಾಗಿ ಅವ್ರದ್ದೇ ಆದಂತಹ ಕೆಲಸಗಳಿಗೆ ನಾವು ಅವ್ರದ್ದೇ ಆದಂತಹ ಒಂದು ಗೌರವವನ್ನು ಕೊಡಬೇಕು ಅಂತಂದ್ಬಿಟ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಈಗ ಮನೆಯೆಲ್ಲ ಒರೆಸೋಷ್ಟೊತ್ತಿಗೆ ಮಧ್ಯಾಹ್ನ ಅಡುಗೆ ಮಾಡೋ ಟೈಮ್ ಆಯಿತು. ಅಡುಗೆ ಮಾಡಿ ಆಮೇಲೆ ಊಟ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಸಂಜೆ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡಿಕೊಂಡು ಇವಾಗ ಮೊದಲಿಗೆ ಪೂಜೆ ಎಲ್ಲ ಮಾಡಿದೆ. ಈ ಒಂದು ರಂಗೋಲಿಯನ್ನು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಅವರು ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಟ್ಟಿದ್ರು. ಈ ಒಂದು ರಂಗೋಲಿಯನ್ನು ನಿಮ್ಮ ವಿಡಿಯೋದಲ್ಲಿ ಹಾಕಿ ತೋರಿಸಿ, ಸಿಂಪಲ್ಲಾಗಿದೆ, ಎಲ್ಲರಿಗೂ ಯೂಸ್ ಆಗುತ್ತೆ ಅಂತಂದ್ಬಿಟ್ಟು. ಹಾಗಾಗಿ ಇವತ್ತು ಈ ಒಂದು ರಂಗೋಲಿಯನ್ನು ಹಾಕಿದ್ದೆ. ಇವಾಗ ಹೊಸ್ಲು ಪೂಜೆ ಎಲ್ಲ ಮಾಡಿದ್ದಾಯಿತು. ಇಲ್ಲಿ ದೇವ್ರ ಮನೆಯಲ್ಲೂ ದೀಪ ಹಚ್ಚಿ ಪೂಜೆ ಮಾಡಿ ಇವಾಗ ಪದ್ಮಾವತಿ ಅಮ್ಮನವರ ಸ್ತೋತ್ರನ ಹೇಳ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ಅಡುಗೆ ಬಂದು ಇದ್ಕಂಡ್ಬೇಳೆ ಸಾಂಬಾರು ಮತ್ತು ರೈಸ್ ಮಾಡಿದ್ದೆ. ಇವಾಗ ಬರೀ ಮುದ್ದೆ ಒಂದು ಮಾಡೋದು ಬಾಕಿ ಇತ್ತು. ಹಾಗಾಗಿ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಹಂಗೆ ಒಂದು ಆರು ಮುಕ್ಕಾಲು ಏಳು ಗಂಟೆ ಆಗಿತ್ತು. ಇವಾಗ ಮುದ್ದೆ ಎಲ್ಲ ಮಾಡಿದೆ, ಸಾಂಬಾರೆಲ್ಲ ಬಿಸಿನೂ ಮಾಡಿದೆ, ಮತ್ತು ರೈಸ್ನೂ ಅಷ್ಟೇ ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ರೈಸ್ನೂ ಸಹ ಬಿಸಿ ಮಾಡ್ತೀನಿ. ಇವಾಗ ಮುದ್ದೆ ಎಲ್ಲ ತೋಡಿಸಿ ಉಂಡೆ ಮಾಡ್ತಾಯಿದ್ದೀನಿ. ಇಲ್ಲಿಗೆ ನನ್ನ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.